ಸೀತಾಫಲದಿಂದ ಹಲವಾರು ಉಪಯೋಗಗಳು ಇವೆ ಅಂತ ತಿಳಿದ ಮೇಲೆ ಬಿಡಿಸೋಕೆ ಕಷ್ಟ ಅಂತ ತಿನ್ನೋದೇ ಬಿಡೋದಿಲ್ಲ. ಶ್ರಾವಣ ಮಾಸ ಬಂತು ಅಂದ್ರೆ ಮುಂದಕ್ಕೆ ಬರೇ ಹಬ್ಬಗಳ ಸಾಲು. ದೇವರ ನೈವೇದ್ಯಕ್ಕೆ ಅಂತ ತಂದಿದ್ದ ಸೀತಾಫಲವನ್ನೆಲ್ಲ ತಿಂದು ಮುಗಿಸೋದ್ರಲ್ಲಿ ಸುಸ್ತು. ಒಂದು sitaphal ತಿಂದ್ರೂ ನಮ್ಮ ದೇಹಕ್ಕೆ ಅದೆಷ್ಟೋ ಶಕ್ತಿ ಬರುತ್ತೆ ಅಂತ ನಿಜವಾಗ್ಲೂ ಅದು ಮಾತಿನಲ್ಲಿ ಹೇಳೋಕ್ಕಾಗಲ್ಲ, ಅದನ್ನ ತಿಂದೇ ನೋಡ್ಬೇಕು. ಸೀತಾಫಲದಲ್ಲಿ ರೊಬೋಫ್ಲಾವಿನ್ ಮತ್ತು ವಿಟಮಿನ್ ಸಿ ಅಂಶ ತುಂಬಾ ಜಾಸ್ತಿ ಇರೋದ್ರಿಂದ ಕಣ್ಣಿಗೆ ಒಳ್ಳೆಯದು. ಇದು ದೃಷ್ಟಿ ಸಾಮರ್ಥ್ಯವನ್ನ ಹೆಚ್ಚಿಸುತ್ತದೆ. ಇನ್ನು ಹೇಮೋಗ್ಲೋಬಿನ್ ಪ್ರಮಾಣವನ್ನ ಕೂಡ ಇದು ಹೆಚ್ಚಿಗೆ ಮಾಡುತ್ತದೆ. ಅಷ್ಟೇ ಅಲ್ಲದೆ ಕೊಲೆಸ್ಟ್ರಾಲ್ ಅನ್ನ ಕಂಟ್ರೋಲ್ ನಲ್ಲಿ ಇಡುತ್ತದೆ. ಸೀತಾಫಲದ ಸೇವನೆಯಿಂದ ದೇಹದ ತೂಕ ತಂತಾನೆ ಏರ್ಬಿಡುತ್ತೆ. ಯಾಕಂದ್ರೆ ಇದರಲ್ಲಿ vitamin C, B six, magnesium, potassium, B two, ಶರ್ಕರ ಪಿಷ್ಟ ಎಲ್ಲ ಇರೋದ್ರಿಂದ ದೇಹಕ್ಕೆ ಹೆಚ್ಚಿನ ಶಕ್ತಿ ನೀಡುತ್ತದೆ. ಮಕ್ಕಳಿಗೆ ಜ್ಯೂಸ್ ಮಾಡಿ ಕುಡಿಸಿದ್ರೆ ಬಹಳನೇ ಒಳ್ಳೇದು. ಇನ್ನು ಕುರುಗಳು ಆಗಿದ್ರೆ, ಅಂದ್ರೆ ಶರೀರದ ಮೇಲೆ ಕುರುಗಳು ಆಗಿದ್ರೆ ಬೇಗ ಒಡ್ಯಕ್ಕೆ ಸಹಾಯ ಮಾಡುತ್ತದೆ. ಇನ್ನು ಗರ್ಭಿಣಿಯರಿಗೆ ಮಾತ್ರ ಈ sitaphal ತುಂಬಾನೇ ಒಳ್ಳೇದು. ಯಾಕಂದ್ರೆ ಇದು ತಿನ್ನೋದ್ರಿಂದ ಗರ್ಭಪಾತ ಆಗೋ ಚಾನ್ಸಸ್ ಬಹಳ ಕಡಿಮೆ ಇರುತ್ತೆ. ಅಷ್ಟೇ ಅಲ್ಲದೆ ಬೆಳಗಿನ ಸುಸ್ತು, ಹೊಟ್ಟೆಯಲ್ಲಿ ಸಂಕಟ ಆಗೋದನ್ನ ಕಡಿಮೆ ಮಾಡುತ್ತೆ. ಇನ್ನು ಒಳಗಿರೋ ಮಗುವಿಗೆ ನರಗಳ ಮತ್ತು ಮೆದುಳಿಗೆ ಸರಿಯಾಗಿ ಬೆಳೆಯೋಕೆ ಸಹಾಯ ಮಾಡುತ್ತೆ. ಅಷ್ಟೇ ಅಲ್ಲದೆ ಗರ್ಭಿಣಿಯರಲ್ಲಿ ಇದು ರೋಗ ನಿರೋಧಕ ಶಕ್ತಿಯನ್ನ ಹೆಚ್ಚಿಸುತ್ತದೆ. ಆಮೇಲೆ ಈ ಸೀತಾಫಲದ ಸೇವನೆಯಿಂದ ಹೊಟ್ಟೆಯಲ್ಲಿ ಆಗುವ ತೊಂದರೆಗಳನ್ನ ಕಡಿಮೆ ಮಾಡಬಹುದು. ಅಷ್ಟೇ ಅಲ್ಲದೆ ತಲೆಯಲ್ಲಿ ಸೀರು, ಹೇನುಗಳು ಕೂಡ ಈ ಸೀತಾಫಲದ ಸೇವನೆಯಿಂದ ಕಡಿಮೆ ಮಾಡಿಕೊಳ್ಳಬಹುದು. ಸೀತಾಫಲದ ಹೊರತಿರುಳಿನ ರಸ ಹುಳುಕು ಉಳ್ಳ ಹಲ್ಲುಗಳಿಗೆ ಹಚ್ಚಿದ್ರೆ ನೋವು ಕಡಿಮೆ ಆಗುತ್ತೆ. ಇನ್ನು ದವಡೆ ಇನ್ಫೆಕ್ಷನ್ ಕೂಡ ಕಡಿಮೆ ಆಗುತ್ತೆ. ಇವೆಲ್ಲ ಒಂದು ಕಡೆ ಆದ್ರೆ ಪ್ರಕೃತಿ ಕೊಟ್ಟ sitaphal ಮನುಷ್ಯನ ದೇಹದಲ್ಲಿ ಹುಟ್ಕೊಳ್ಳೋ ಕ್ಯಾನ್ಸರ್ ಕಾರಕ ಜೀವಕೋಶಗಳನ್ನ ಕೂಡ ಸಾಯಿಸುತ್ತೆ, ಫ್ರೀ ರ್ಯಾಡಿಕಲ್ಸ್ ಗಳನ್ನ ಮಟ್ಟ ಹಾಕುತ್ತೆ. sitaphal ಗಿಡದಲ್ಲಿ ಚೆನ್ನಾಗಿ ಹಣ್ಣಾದ್ರೆ ಚೆನ್ನಾಗಿರುತ್ತೆ. ಕಾಯಿ ಕಿತ್ತು ಹಣ್ಣು ಮಾಡೋಕೆ ಒಂದೊಂದ್ಸಲ ಸ್ವಲ್ಪ ಕಷ್ಟ ಆಗ್ಬೋದು. ಹೀಗಾಗಿ ಸುಮ್ನೆ ಹಣ್ಣಾಗತ್ತೆ ಅಂತ ಇಟ್ರೆ ಒಮ್ಮಿಂದೊಮ್ಮೆ ಕಪ್ಪಾಗಿ ಕೊಳ್ತೋಗುತ್ತೆ. ಹೀಗಾಗಿ ಹಣ್ಣನ್ನ ತಂದು ಹಣ್ಣನ್ನ ಸೇವನೆ ಮಾಡಿ, ಹಣ್ಣಿನಿಂದ ಇಷ್ಟೆಲ್ಲ ಲಾಭ ಇರುವಾಗ ಈ ಸೀತಾಫಲವನ್ನ ಸೇವಿಸಿ ನಮ್ಮ ಆರೋಗ್ಯವನ್ನ ಕಾಪಾಡಿಕೊಳ್ಳೋಣ. ಏನಂತೀರಾ ಸ್ನೇಹಿತರೆ?
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ YOYO TV Kannada ವನ್ನು ಸಬ್ಸ್ಕ್ರೈಬ್ ಮಾಡಿ.